ಇವತ್ತ ಮೊನ್ನೆ ಇಪ್ಪತ್ತಾರನೇ ತಾರೀಕಿಗೆ ನಡೆದಂಥ ನಗರಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸೋತ ಮೇಲೆ ಸುಮ್ ಸುಮ್ಮನೆ ನಮ್ಮ ಮೇಲೆ ಅಪಾದನೆ ಕೊಟ್ಟು ನನ್ನ ಮತ್ತು ಬಸು ಮಾನೇನ ಪಕ್ಷದಿಂದ ಉತ್ಸಾಟನೆ ಮಾಡ್ತಕ್ಕಂಥ ಕೆಲಸ ಗೋವಿಂದ ಕಾರಜೋಳವರು ಮಾಡಿದ್ದಾರೆ ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ಬಸವರಾಜ್ ಮಾನೆ ಹಿಂದಿನ ಚುನಾವಣೆ ಒಳಗೆ ಅವರು ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೇಳಿದ್ರು ಇನ್ನು ಮುಂದೂ ನಮ್ಮ ತೊಡಕಾಗ್ತಾನೆ ಅಂತಕ್ಕಂಥ ಮಾತನ್ನು ಹೇಳಿ ಅವನ ಮೇಲೆ ಕ್ರಮ ತಗೊಂಡಾರೆ ನಮ್ಮ ಮೇಲೆ ಏನೈತಿ ನಾವು ಏನೋ ತಪ್ಪು ಒಪ್ಗಳು ಕೇಳ ಕೇಳೋದ್ರಿಂದ ಅದು ಬ್ಯಾಡಾಗೆ ನಮ್ಮ ಕ್ರಮ ತಗೊಂಡ್ರೆ ನಾವು ಭಾಳ ಇಲ್ಲಿ ಏನು ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ ಈಗಾಗಲೇ ಅಧ್ಯಕ್ಷರಿಗೆ ನಾವು ಹದಿನೈದು ದಿವ್ಸ ಗಡುವು ಕೊಟ್ಟಿವಿ ಹದಿನೈದು ದಿವಸ ಗಡುವಿನೊಳಗಾಗಿದ್ದಕ್ಕೆ ಏನಾದರೂ ಇತ್ಯರ್ಥ ಮಾಡಲಿಲ್ಲ ಅಂದರೆ ನಾವು ಬೆಂಗಳೂರಿಗೆ ಹೋಗಿ ರಾಜ್ಯಾಧ್ಯಕ್ಷ ಅಧ್ಯಕ್ಷರ ಮಣಿ ಮುಂದೆ ಧರಣಿ ಮಾಡ್ತಕ್ಕಂಥ ಕಾರ್ಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿವಿ ಅದೆಲ್ಲ ಅಲ್ಲ ಅವನ ಜನಪ್ರಿಯ ಕಾರ್ಯಕ್ರಮಗಳು ಸಂದರ್ಭ ಬಂದಾಗ ಈಗೇನು ಕೇಳ್ಬೇಡ್ರ ಅದನ್ನು ಅದಾವು ಅವನ ಸಂದರ್ಭ ಬಂದಾಗ ಅವನು ಏನು ಜನ ಭಾಳ ಜನಪ್ರಿಯ ಕಾರ್ಯಕ್ರಮಗಳದ ಅತ್ಯಂತ ಜನ ಉಪಯೋಗಿ ಕೆಲಸಗಳು ಅವರು ಅರುಣ ಕಾರಜೋಳ ಗೋವಿಂದ ಕಾರಜೋಳ ಅವ್ರ ಮಗ ಅವು ಸಾಕ್ಷಿ ಸಮೇತ ಬಿಡುಗಡೆ ಮಾಡ್ತೀವಿ ಆವು ಅವಾಗ ಹೇಳ್ತೀವಿ ನಿಮಗೆ ಈಗೇನು ಹೇಳುದಿಲ್ಲ ಅವ್ನು ಏನು ರೀ ಅರುಣ್ ಕಾರಜೋಳ ಕೈಕ್ ಮುದ್ದ ಬಿಜೆಪಿ ಇಲ್ಲ ಅರುಣ್ ಬಿ ಜೆ ಪಿ ಇಲ್ಲ ಮೂರು ಬಿಜೆಪಿ ಕಾರ್ಯಕರ್ತರು ಇಲ್ಲಿ ಏನು ಬೈದ್ರಿ ಎಲ್ಲ ಅಲ್ಲಿ ಕಾಂಗ್ರೆಸ್ ತೋರ್ದ ರೀ ಹ್ಮ್ ಅವನ ಬಿಡುಗಡೆ ಮಾಡಿದಾಗ ನೀವು ನೋಡಾಕತಿರ್ಲ ಅವ್ನ ಅವರು ಇನ್ ಇನ್ವೋಕ್ ಮಾಡಿದ್ರು ಅವನ್ ಬಿಡುಗಡೆ ಮಾಡವ್ರ ಮಾಡ್ಲಿಕ್ ಮಾಡೋರ ನಾವು ಪತ್ರಿಕೆ ಪತ್ರಿಕಾಗೋಷ್ಠಿ ಕರೆದ ಬಿಡುಗಡೆ ಮಾಡ್ತೀವಿ ನಾನು ಏನು ಯಾಕೆ ಕಂಪ್ಲೇಂಟ್ ಕೊಡ್ತಾರೆ ಕೊಡಲೆ ಅವರು ಇಲ್ಲ ಮಾಡೋರೇ ಮಾ ಮಾಡೋವ್ರೆ ನಾವು ಸಂದರ್ಭ ಬಂದಾಗ ಈಗ ಮಾಡಂಗಿಲ್ಲ ಈಗ ಒಂದು ಐವತ್ತು ಪರ್ಸೆಂಟ್ ಅವರು ಎಲ್ಲ ಕಾರ್ಯಕ್ರಮಗಳು ಅವು ನಮಗೆ ಪ್ರೂಫ್ ಸಿಕ್ಕಾವೆ ಇನ್ನೊಂದು ಐವತ್ತು ಪರ್ಸೆಂಟ್ ಅದಾವೆ ಅವ್ರಿಗೆ ಸಿಗಬೇಕು ಅವು ನೀವು ನೋಡಿ ಈಗ ನಾ ಏನೂ ಹೇಳೋದಿಲ್ಲ ಏನು ನಾನು ಏನು ಹೇಳುದಿಲ್ಲ ಈಗ ಅವತ್ತೇ ಜನಪ್ರಿಯ ಕಾರ್ಯಕ್ರಮ ನಿಮ್ಗೆ ಕೊಡ್ತೀವಲ್ಲ ಅವನ ನಿಮ್ಗೆ ಆದ್ರೆ ಟಿವಿ ಮಾಧ್ಯಮದವ್ರಿಗೆ ಅಂತ ಎಲ್ಲರಿಗೂ ಕೊಡ್ತೀವಿ ನೀವೇನು ಚಿಂತೆ ಮಾಡಬೇಕು ಏನ್ರಿ ಅದನ್ನ ಈಗ ಏನು ಹೇಳುದು ಈಗ ಏನೂ ಹೇಳುದಿಲ್ಲ ನಾನು ಜವಾಬ್ದಾರಿ ಮನುಷ್ಯ ಕೈಗದ ಸಂದರ್ಭ ಚುನಾವಣೆ ಬರ್ಬೇಕಲ್ಲ ಚುನಾವಣೆಯೊಳಗೆ ಗೋವಿಂದ ಕಾರಜೋಳವರು ಅರುಣ್ ಕಾರಜೋಳ ಟಿಕೆಟ್ ಕೊಡಿಸಿದ್ರಂದ್ರೆ ಭಾರತೀಯ ಜನತಾ ಪಕ್ಷದ್ದು ಆ ಬಿಡುಗಡೆ ಆದ ತಿಳ್ಕೊಂಬಿಡ್ರಿ